news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಜಯಪುರ ಪಟ್ಟಣದ ವಾರ್ಡ್ ನಂಬರ್ ಇಪ್ಪತ್ತೆರಡು ಮೆಹಬೂಬ್ ನಗರದ ನೂರಾನಿ ಮಸೀದಿ ಸರ್ಕಲ್ ಹತ್ತಿರ ನ್ಯೂ ಮಾನಸ ಆಸ್ಪತ್ರೆ ಸಹಯೋಗದೊಂದಿಗೆ ಹಾಗೂ ಇಪ್ಪತ್ತೆರಡನೇ ವಾರ್ಡಿನ ವಿಜಯಪುರ ಪುರಸಭೆ ಸದಸ್ಯೆ ಶ್ರೀಮತಿ ಆಯಿಷಾ ಸೈಫುಲ್ಲಾರವರು, ಶಿಬಿರದ ಆಯೋಜಕರು ಕಾಂಗ್ರೆಸ್ ಮುಖಂಡ ಸೈಫುಲ್ಲಾ, ದೇವನಹಳ್ಳಿ ನ್ಯೂ ಮಾನಸ ಆಸ್ಪತ್ರೆಯ ಡಾಕ್ಟರ್ ಲಿಖಿತೇಶ್ ಬಿಎ ರವರು ಮತ್ತು ನ್ಯೂ ಮಾನಸ ಆಸ್ಪತ್ರೆಯ ಮುಖ್ಯ ಆಡಳಿತಾಧಿಕಾರಿ ಆರ್ ಪ್ರಭಾಕರ್ ರವರುಗಳ ನೇತೃತ್ವದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರಕ್ಕೆ ಚಾಲನೆಯನ್ನ ನೀಡಲಾಯಿತು. ಈ ಶಿಬಿರದಲ್ಲಿ ಸಾಮಾನ್ಯ ವೈದ್ಯಕೀಯ ತೊಂದರೆಗಳು, ಬಿಪಿ, ಶುಗರ್, ಮಧುಮೇಹ, ಹೃದಯ ಸಮಸ್ಯೆಗಳು ಹಾಗೂ ಥೈರಾಯ್ಡ್ ಸಮಸ್ಯೆಗಳಿಗೆ ಸಂಬಂಧಿಸಿದ ಎಲ್ಲಾ ಕಾಯಿಲೆಗಳ ತೊಂದರೆಗಳನ್ನ ತಪಾಸಣೆ ಮಾಡಿ ಚಿಕಿತ್ಸೆ ವರದಿ ಆಧಾರದ ಮೇಲೆ ಹೆಚ್ಚಿನ ಮಾಹಿತಿಯನ್ನ ಪಡೆಯಬೇಕಾದರೆ ದೇವನಹಳ್ಳಿ ನ್ಯೂ ಮಾನಸ ಆಸ್ಪತ್ರೆಯಲ್ಲಿ ನೀಡಲಾಗುವುದು. ಶಿಬಿರದಲ್ಲಿ ಇಸಿಜಿ ಹಾಗೂ ಶುಗರ್ ತಪಾಸಣೆ ಮತ್ತು ಉಚಿತ ಔಷಧಿಯನ್ನ ವಿತರಿಸಿದ್ರು. ಈ ಶಿಬಿರದಲ್ಲಿ ಸುಮಾರು ಮಹಿಳೆಯರು, ಪುರುಷರು ತಮ್ಮ ತಮ್ಮ ಆರೋಗ್ಯ ತಪಾಸಣೆಯನ್ನ ಮಾಡಿಕೊಂಡು ಔಷಧಿ ಮಾತ್ರೆಗಳನ್ನ ಉಚಿತವಾಗಿ ಪಡೆದುಕೊಂಡರು. ನ್ಯೂ ಮಾನಸ ಆಸ್ಪತ್ರೆಯ ನುರಿತ ವೈದ್ಯಾಧಿಕಾರಿ, ಸಹಾಯಕಿಯರು ಹಾಗೂ ಯಲಹಂಕ ಉಪನಗರದ ಶೇಷಾದ್ರಿಪುರಂ ಪ್ರಥಮ ದರ್ಜೆ ಕಾಲೇಜು ವಿದ್ಯಾರ್ಥಿಗಳು ಮತ್ತು ರಾಷ್ಟ್ರೀಯ ಸೇವಾ ಯೋಜನೆ ಘಟಕ ಮತ್ತು Red Ribbon Club Devanahalli New Manasa ಮತ್ತು ದೃಷ್ಟಿ ಕಣ್ಣಿನ ಆಸ್ಪತ್ರೆ ವತಿಯಿಂದ ಉಚಿತ ಆರೋಗ್ಯ ಮತ್ತು ಕಣ್ಣಿನ ತಪಾಸಣಾ ಶಿಬಿರದಲ್ಲಿ ವಾರ್ಡಿನ ಜನಸಾಮಾನ್ಯರು ಮತ್ತು ಸುತ್ತಮುತ್ತಲಿನ ವಾರ್ಡ್ಗಳಿಂದ ಜನರು ಆಗಮಿಸಿ ಉಚಿತ ಆರೋಗ್ಯ ಶಿಬಿರದಲ್ಲಿ ಭಾಗವಹಿಸಿ ತಪಾಸಣೆಯನ್ನ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಜಿಲ್ಲಾ ಪ್ರಚಾರ ಸಮಿತಿ ಅಧ್ಯಕ್ಷ ಚೇತನ್ ಗೌಡ, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಎಸಿ ಶ್ರೀನಿವಾಸ್, ದೇವನಹಳ್ಳಿ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಉಪಾಧ್ಯಕ್ಷ ದ್ಯಾವರಹಳ್ಳಿ ಶಾಂತಕುಮಾರ್, ಜಿಲ್ಲಾ ಕಾಂಗ್ರೆಸ್ ಯುವ ಘಟಕ ಅಧ್ಯಕ್ಷ ಹಾಗೂ ಕನ್ನಮಂಗಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ನಾಗೇಶ್, ಕಾಂಗ್ರೆಸ್ ಮುಖಂಡರು ಯಲುವಳ್ಳಿ ನಟರಾಜ್, ಸೈಫುಲ್ಲಾ, ಕೊತ್ತನೂರು ವೆಂಕಟೇಶ್ ಹಾಗೂ ಇನ್ನು ಅನೇಕ ಕಾಂಗ್ರೆಸ್ ಮುಖಂಡ ಕಾರ್ಯಕರ್ತರು ಹಾಜರಿದ್ದರು. ಶಿಬಿರದ ಸಹಕಾರ ನೂರಾನಿ ಮಸೀದಿ ಮಾಜಿ ಅಧ್ಯಕ್ಷ ಮುಕ್ಬುಲ್ ಸಾಬ್, ಮಾಜಿ ಕಾರ್ಯದರ್ಶಿ ಅಫ್ರೋಜ್ ಪಾಷಾ, ಅಧ್ಯಕ್ಷ ಐಜಾಜ್ ಪಾಷಾ, ಕಾರ್ಯದರ್ಶಿ ಸಲೀಂ ಪಾಷಾ, ಮುಜಾಹಿದ್ ಪಾಷಾ, ಕಾರ್ಯದರ್ಶಿ ಸಲ್ಲು, ಕುತುಬ್ ಉದ್ದೀನ್, ಇನ್ನೂ ಅನೇಕ ನೂರಾನಿ ಮಸೀದಿ ಸದಸ್ಯರು, ವಾರ್ಡಿನ ಮುಖಂಡರು ಹಾಜರಿದ್ದರು. ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಭಾಗವಹಿಸಿರುವ ದೇವನಹಳ್ಳಿ ನ್ಯೂ ಮಾನಸ ಆಸ್ಪತ್ರೆಯ ಡಾಕ್ಟರ್ ಲಿಖಿತೇಶ್ ಬಿಎ ರವರು ಮಾತನಾಡಿದರು.
ನಮಸ್ಕಾರ. ಇವತ್ತು ಭಾನುವಾರ ಐದನೇ ತಾರೀಕು ಜೂನ್ ತಿಂಗಳಲ್ಲಿ ನ್ಯೂ ಮಾನಸ ಹಾಸ್ಪಿಟ್ಲು ದೇವನಹಳ್ಳಿಯಿಂದ ಒಂದು ಆ, ಅವಕಾಶ ಸಾವಕಾಶ ಸಿಕ್ಕಿದೆ. ಒಂದು ಉಚಿತ ಆ, ಆರೋಗ್ಯ ತಪಾಸಣಾ ಶಿಬಿರ ಮಾಡಬೇಕು ಅಂತ, ಆ, ವಿಜಯಪುರದಲ್ಲಿ ಮಾಡಬೇಕು ಅಂತ ನಾವು ಒಂದು ಅನ್ಕೊಂಡಿದ್ದು. ಇದು ಇವತ್ತು ನಮಗೆ ಜಾಗ ಕೊಟ್ಟು, ಜಾಗ ಮಾಡಿಕೊಟ್ಟು ಆಗಿದೆ. ಹಿಂದಿನ ಇವತ್ತು ಡಾಕ್ಟರ್ ನರಸಾರೆಡ್ಡಿ, ದೇವನಹಳ್ಳಿ ಮ್ಯಾನೇಜಿಂಗ್ ಡೈರೆಕ್ಟರ್ ಅವರ ಆಧ್ವರ್ಯದಲ್ಲಿ, ಮತ್ತೆ ನಾನು ಡಾಕ್ಟರ್ ಲಿಖಿತೇಶ್ ಎ ಬಿ, ಫಿಸಿಷಿಯನ್ ಮತ್ತೆ ಫಿಸಿಷಿಯನ್ ಮತ್ತೆ ಡಯಾಬೆಟಾಲಜಿಸ್ಟ್, ಅಂದ್ರೆ ಬಿ ಪಿ ಮತ್ತೆ ಸಕ್ಕರೆ ಕಾಯಿಲೆ ತಜ್ಞರು ತಜ್ಞರಾದ ನಾನು ಇಲ್ಲಿ ಇವತ್ತು ಒಂದು ಉಚಿತ ತಪಾಸಣಾ ಶಿಬಿರನ ಮಾಡಬೇಕು ಅಂತ ಅನ್ಕೊಂಡು ಇವತ್ತು ಶುರು ಮಾಡಿದೀವಿ. ಈ ಶಿಬಿರದಲ್ಲಿ ಇವತ್ತು ಬಿ ಪಿ, ಶುಗರು ಮತ್ತೆ ನಾವು ಮುಂಚೆ ಮಾಡಿದ್ದಿರೋದನ್ನ ಇವತ್ತು ಹೊಸದಾಗಿ ಏನಂದ್ರೆ ಒಂದು ಇ ಸಿ ಜಿ ಸಮೇತ ಮಾಡಬೇಕು ಅಂತ ಮಾಡಿ ಉಚಿತ ಇ ಸಿ ಜಿನೂ ಬೇಕಾದ ಪೇಷಂಟ್ಗಳಿಗೆ, ಮತ್ತೆ ಅಂತ ಪೇಷಂಟ್ಗಳಿಗೆ ಏನಾದರೂ ಹೆಲ್ಪ್ ಬೇಕು ಅಂದ್ರೆ ಏನಾದರೂ ಹಾಸ್ಪಿಟ್ಲಲ್ಲಿ ಮಾಡಬೇಕು ಅಂತ ಇವತ್ತು ಬಿ ಪಿ, ಶುಗರು, ಥೈರಾಯ್ಡು ಏನಾದರೂ ಇರಲಿ, ಹಾರ್ಟಿನ ತೊಂದರೆಗಳಿರಲಿ, ಎದೆ ಎದೆ ರೋಗಗಳಿರಲಿ, ಎಲ್ಲದಕ್ಕೂ ಇವತ್ತು ನಾನು ಖುದ್ದು ಫಿಸಿಷಿಯನ್ ಆಗಿ ಕೂತ್ಕೊಂಡು ಮಾಡಿ ಆ, ಏನೇನು ಮಾಡಬೇಕು, ಪೇಷಂಟ್ಗೆ ಏನು ಸೌಲಭ್ಯಗಳು ಕೊಟ್ಟು ಇದು ಮಾಡಬೇಕು ಅಂತ ಇವತ್ತು ಇದು ಮಾಡ್ತಾ ಇದ್ದೀವಿ. ಈ ಉಚಿತ ತಪಾಸಣೆ ತಪಾಸಣಾ ಶಿಬಿರವನ್ನು ಎಲ್ಲರೂ ಸದುಪಯೋಗ ಪಡಿಸ್ಕೋಬೇಕು ಅಂತ ವಿನಂತಿ ಮಾಡ್ತಾ ಇದ್ದೀವಿ.
ಅಂದ್ರೆ ಯಾವ ಕಾಯಿಲೆಗಳಿಗೆ ನೀವು?
ಶುಗರು, ಥೈರಾಯ್ಡು, ತಲೆನೋವು, ಎದೆ ರೋಗ, ಆಮೇಲೆ ಕಾಲು ಕಾಲು ನೋವುಗಳು, ಕೀಲು ನೋವುಗಳು, ಎಲ್ಲ ಎಲ್ಲ ರೋಗಗಳಿಗೂ ಕಣ್ ನೋಡಿ ಅದಕ್ಕೆ ಏನು ಆ, ಸಹಾಯ ಮಾಡಬೇಕು, ಮುಂದೆ ಏನ್ ಮಾಡಬೇಕು ಅನ್ನೋದನ್ನ ಇಲ್ಲಿ ಹೆಲ್ಪ್ ಮಾಡಬೇಕು ಅಂತ ಇದು ಮಾಡ್ತಾರೆ.
ನಿಮ್ಮ ಹೆಸರು?
ಡಾಕ್ಟರ್ ಲಿಖಿತೇಶ್ ಅಂತ, ಫಿಸಿಷಿಯನ್ ಮತ್ತೆ ಡಯಾಬೆಟಾಲಜಿಸ್ಟ್, ಮನಸ ಹಾಸ್ಪಿಟ್ಲ್, ದೇವನಹಳ್ಳಿ.
ತಪಾಸಣಾ ಶಿಬಿರದ ಆಯೋಜಕರು ಕಾಂಗ್ರೆಸ್ ಮುಖಂಡ ಸೈಫುಲ್ಲಾರವರು ಮಾತನಾಡಿದರು.
ಹಮ್ಮಿಕೊಳ್ಳಲಾಗಿದೆ. ನಮ್ಮ ವಾರ್ಡಿನ ಜನತೆಗೆ ಈ ಸೌಲಭ್ಯವನ್ನು ನಾನು ಮಾಡಿ ಈಗ ನಾನು ಮಾಡಿಕೊಡ್ತಾ ಇದ್ದೀನಿ. ಇದರಲ್ಲಿ ನನ್ನ ಜೊತೆ ಭಾಗವಹಿಸಿರೋ ನ್ಯೂ
ಕಾಲು ನೋವು, ತಲೆನೋವು, ಬಿ ಪಿ ಎಲ್ಲಾನು.
ಆಮೇಲೆ ತಲೆನೋವು, ಕೈಕಾಲು ನೋವು, ಫೀವರ್ ಇದೆಲ್ಲಾನು ಹಮ್ಮಿಕೊಳ್ಳಲಾಗಿದೆ. ಉಚಿತ ಹಮ್ಮಿಕೊಳ್ಳಲಾಗಿದೆ. ನಮ್ಮ ವಾರ್ಡಿನ ಜನತೆಗೆ ಈ ಸೌಲಭ್ಯವನ್ನು ನಾನು ಮಾಡಿ ಈಗ ನಾನು ಮಾಡಿಕೊಡ್ತಾ ಇದ್ದೀನಿ. ಇದರಲ್ಲಿ ನನ್ನ ಜೊತೆ ಭಾಗವಹಿಸಿರೋ ನ್ಯೂ ರಿತೇಶ್ ಮತ್ತೆ
ನಾನು ಆರೆಂಟು ಡಾಬಿಟಮಿನ್ ಇನ್ಫ್ಯೂಷನ್ ಸ್ಟಾರ್ಟ್ చేసుకో.
ನೋಡ್ಕೊಂಡು.
ರಿತೇಶ್, ನರ್ಸಾರೆಡ್ಡಿ ಸಾರು, ಶಶಿಧರ್, ಪ್ರಭಾಕರ್, ಸೋಮಶೇಖರ್.
రెండు సిరప్స్ కంటిన్యూ స్టార్ట్ చేయి. నారెంటు డోబుటమిన్ టెన్ టెన్ ఎంఎల్ ఇంటి బెడ్స్ వేసుకొని
ಎಲ್ಲರೂ ಕೂಡ ನನ್ನ ಜೊತೆ ಕೈಜೋಡಿಸಿ ಈ ಕೆಲಸವನ್ನು ಮುಂದೆ ಮಾಡಲ ಮಾಡ್ಕೊಡ್ತೀನಿ.
ಏನೋ ಕಾಯಿಲೆ ಅಂತ ಹೇಳ್ತೇನೆ. ఫస్ట్ ఇంటి బెడ్స్ వేయరా, ఇంటి బెడ్స్ వేసేయి.
ಚಿಕಿತ್ಸೆ ಶುಗರು, ಥೈರಾಯ್ಡ್,
ಕಾಲು ನೋವು, ತಲೆನೋವು, ಬಿ ಪಿ ಎಲ್ಲಾನು.
ಆಮೇಲೆ ತಲೆನೋವು, ಕೈಕಾಲು ನೋವು, ಫೀವರ್ ಇದೆಲ್ಲನೂ ಹಮ್ಮಿಕೊಂಡಿಲ್ಲ. ಉಚಿತ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.